ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಗುಡಿಬಂಡೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಹಿಂದೂ ಸಮಾಜೋತ್ಸವ ಸಮಿತಿ gudibande ಇವರ ವತಿಯಿಂದ ಶೋಭಾಯಾತ್ರೆ ಮತ್ತು ಸಾರ್ವಜನಿಕ ಸಭೆಯನ್ನು ಅದ್ದೂರಿಯಾಗಿ ಆಚರಿಸಲು ತೀರ್ಮಾನಿಸಲಾಗಿದೆ ಎಂದು ಹಿಂದೂ ಸಮಾಜೋತ್ಸವ ಸಮಿತಿಯ ಮುಖಂಡರು ಗುಡಿಬಂಡೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆಸಲಾದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಮಯದಲ್ಲಿ ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷ ಜಿ ಎಸ್ ನಾಗರಾಜ್ ಮಾತನಾಡಿ, ಈ ತಿಂಗಳ ಮೂವತ್ತೊಂದರಂದು ಮಧ್ಯಾಹ್ನ ಮೂರು ಗಂಟೆಯಿಂದ ಶೋಭಾಯಾತ್ರೆಯನ್ನು ಆಯೋಜಿಸಲಾಗಿದೆ. ನಂತರದಲ್ಲಿ ಸಾರ್ವಜನಿಕ ಸಭೆಯನ್ನು ಅಂಬೇಡ್ಕರ್ ವೃತ್ತದಲ್ಲಿ ಏರ್ಪಡಿಸಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಶ್ರೀ ನರೋತ್ತಮಾನಂದ ಸ್ವಾಮೀಜಿ ಸೇರಿದಂತೆ ಅನೇಕ ಹಿರಿಯರು, ವಿಶ್ವ ಹಿಂದೂ ಪರಿಷತ್ ಮುಖಂಡರು ಭಾಗವಹಿಸಲಿದ್ದು, ಈ ಕಾರ್ಯಕ್ರಮವನ್ನು ಸಮಸ್ತ ಹಿಂದೂ ಬಾಂಧವರು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ವಿನಂತಿಸಿದರು.
ಸಮಾಜೋತ್ಸವ ಈ ಒಂದು ಕಾರ್ಯಕ್ರಮ ಅನ್ನೋದು ನಮ್ಮ ಭಾರತ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನಿದೆ ಅದು ಹುಟ್ಟಿ ನೂರು ವರ್ಷ ಆಗಿದೆ. ಹಾಗಾಗಿ ಶತಾಬ್ದಿ ವರ್ಷ ಅಂತ ಹೇಳಿ ಈ ಒಂದು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ಇಡೀ ಭಾರತ ದೇಶದಾದ್ಯಂತ ನಡೀತಾ ಇದೆ. ಮುಂದೆ ಫೆಬ್ರವರಿ ಐದನೇ ತಾರೀಕಿನ ಒಳಗಡೆ ಇಡೀ ದೇಶಾದ್ಯಂತ ನಡೀತಾ ಇದೆ. ಹಾಗಾಗಿ ನಾವು ಈ ಒಂದು ಮೂವತ್ತೊಂದನೇ ತಾರೀಕು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಎಲ್ಲ ಹಿಂದೂ ಬಂಧುಗಳು, ಏನು ನಮ್ಮ ಸನಾತನ ಧರ್ಮ, ನಮ್ಮ ಹಿಂದುತ್ವ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ಕಲೆ ಇವೆಲ್ಲವನ್ನು ಕೂಡ ಭಾರತ ದೇಶದಲ್ಲಿ ನಮ್ಮ ಹಿಂದೂಗಳು ಏನು ನಾವು ನಡ್ಸ್ಕೊಂಡು ಬಂದಿದ್ದೀವಿ, ಮುಂದಿನ ಪೀಳಿಗೆಗೂ ಕೂಡ ನಾವು ತೋರಿಸಲಿಕ್ಕೆ ಒಂದು ಆದರ್ಶವಾಗಲಿ, ಮತ್ತು ಆ ಮಕ್ಕಳಿಗೆ ಇವೆಲ್ಲನೂ ಕೂಡ ಮುಂಬರುವ ನಮ್ಮ ಮಕ್ಕಳಿಗೆ ಇಂಥ ಕಾರ್ಯಕ್ರಮಗಳು, ನಮ್ಮ ಸಂಸ್ಕೃತಿ ಎಂಥದ್ದು ಏನು ಅಂತ ತಿಳಿಯೋದಕ್ಕಾಗಿ ಈ ಒಂದು ಸಮಾಜೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಬರಬೇಕು ಅಂತ ಹೇಳಿ ಈ ಮೂಲಕ ಆಮಂತ್ರಿಸ್ತಾ ಇದ್ದೀವಿ.
ಇದೇ ಸಮಯದಲ್ಲಿ ಹಿಂದೂ ಸಮಾಜೋತ್ಸವ ಸಮಿತಿಯ ಉಪಾಧ್ಯಕ್ಷ ದ್ವಾರಕಾನಾಥ್ ನಾಯ್ಡು ಮಾತನಾಡಿ, ಈ ಕಾರ್ಯಕ್ರಮವು ಪಕ್ಷಾತೀತವಾಗಿದೆ. ಸಮಸ್ತ ಹಿಂದೂ ಬಾಂಧವರು ಜಾತಿ ಭೇದವಿಲ್ಲದೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಿಂದೂ ಸಮಾಜದ ಒಗ್ಗಟ್ಟನ್ನು ತೋರಬೇಕಾಗಿದೆ ಎಂದು ತಿಳಿಸಿದರು.
ಅದನ್ನು ಒಂದುಗೂಡಿಸಿ ನಡೀಲಿಕ್ಕೆ ಅಂತ ಒಂದು ಪ್ರಯತ್ನನ ಇವತ್ತು ನಮ್ಮ ಹಿಂದೂ ಸಮಾಜೋತ್ಸವದವ್ರು ಮಾಡ್ತಾಯಿದ್ದಾರೆ. ಆದ್ದರಿಂದ ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು ಅನ್ನೋ ಒಂದು ಭಾವನೆಯಲ್ಲಿ ಎರಡು ಸಾವಿರದ ಏಳರಲ್ಲಿ ಗುಡಿಬಂಡೆಯಲ್ಲಿ ಇದೊಂದು ಅದ್ಧೂರಿಯಾಗಿರ್ತಕ್ಕಂಥ ಸಮಾರಂಭ ನಡೆದಿತ್ತು. ಈಗ ಸುಮಾರು ಈಗ ಹದಿನೆಂಟು ವರ್ಷಗಳ ನಂತರ ಗುಡಿಬಂಡೆಯಲ್ಲಿ ಅದ್ಧೂರಿಯಾಗಿ ಮಾಡಲಿಕ್ಕೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ. ಒಂದೂವರೆ ಎರಡು ಗಂಟೆಗೆ ಏಡಗರಕ್ಕಮ್ಮ ದೇವಸ್ಥಾನದ ಹತ್ರ ಊಟದ ವ್ಯವಸ್ಥೆ ಇರುತ್ತೆ. ಊಟ ಮುಗಿಸ್ಕೊಂಡು ಎಲ್ಲ ಭಜನಾ ತಂಡಗಳವರು, ಸಾಂಸ್ಕೃತಿಕ ಕಾರ್ಯಕ್ರಮಗಳವರು, ಹಿಂದೂ ಮನೋಭಾವ ಇರ್ತಕ್ಕಂಥ ಎಲ್ಲ ಬಾಂಧವರು ಈ ಮೆರವಣಿಗೆಯಲ್ಲಿ ಸೇರಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರಕ್ಕೆ ಬಂದು ಅಲ್ಲಿ ಭಾಳ ಭಾರಿ ಬಹಿರಂಗ ಬಹಿರಂಗ ಸಭೆ ಇರುತ್ತೆ.
ಪಕ್ಷ
ಇದೆಲ್ಲ ನಾವು
ಪಕ್ಷಾತೀತ.
ಎಲ್ಲ ಪಕ್ಷಾತೀತವಾಗಿ ಮಾಡ್ತಾ ಇರೋದು. ಇದು ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ.
ಹಿಂದೂ ಸಮಾಜೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ರೆಡ್ಡಿ ಮಾತನಾಡಿ, ಹಿಂದೂ ನಾವೆಲ್ಲ ಒಂದು ಎನ್ನುವ ಘೋಷವಾಕ್ಯದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಪಕ್ಕದ ದೇಶಗಳ ಹಿಂದೂಗಳ ಪರಿಸ್ಥಿತಿಯನ್ನು ಒಮ್ಮೆ ಅವಲೋಕಿಸಿ ನಾವು ಒಗ್ಗಟ್ಟಾಗಿಲ್ಲದಿದ್ದರೆ ನಮ್ಮ ಪರಿಸ್ಥಿತಿಯೂ ಹಾಗೆ ಆಗುವುದೆಂಬ ಎಚ್ಚರಿಕೆಯೊಂದಿಗೆ ನಾವೆಲ್ಲರೂ ಒಂದಾಗಬೇಕಾಗಿದೆ ಎಂದು ತಿಳಿಸಿದರು.
ದೇಶಗಳಲ್ಲಿ ಏನು ನಡೀತಾ ಇದೆ, ಬಾಂಗ್ಲಾದೇಶ ಆಗ್ಬೋದು, ಪಾಕಿಸ್ತಾನ, ಆಫ್ಘಾನಿಸ್ತಾನ, ಇವೆಲ್ಲ ಮುಸ್ಲಿಂ ರಾಷ್ಟ್ರಗಳಿದ್ದು ನಮ್ಮ ಹಿಂದೂಗಳ ಹತ್ಯೆ ಆಗ್ತಾ ಇದೆ. ಆದರೆ ನಾವು ನಮ್ಮ ದೇಶ ಪ್ರಪಂಚದಲ್ಲೇ ಒಂದು ಹಿಂದೂ ದೇಶ ಅಂತಂದ್ರೆ ಭಾರತ. ಆ ಭಾರತದಲ್ಲೇ ಏನಾಗ್ತಾ ಇದೆ, ನಮ್ಮ ಹಿಂದೂಗಳು ಕಡಿಮೆ ಆಗೋ ಥರ ನಾವು ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ಬಹುಸಂಖ್ಯಾತರಾಗ್ತದೆ. ಅದು ತಪ್ಪಿಸ್ಬೇಕು, ಅದನ್ನ ತಡೆ ಹಿಡಿಬೇಕು, ನಾವೆಲ್ಲ ಹಿಂದೂಗಳಲ್ಲಿ ಒಂದಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ದೇಶದಾದ್ಯಂತ ಏನು ಈ ಒಂದು ಹಿಂದೂ ಸಮಾ ಸಮಾಜೋತ್ಸವ ಏನು ಕಾರ್ಯಕ್ರಮಗಳು ನಡೀತಾ ಇದೆ, ಅದು ಹಿಂದೂಗಳು ಉಳಿಸೋದಕ್ಕಾಗಿ ಮಾಡ್ತಾ ಇರೋದು. ನಾವೆಲ್ಲ ಸೇರ್ಬೇಕು, ನಾವು ಮುಂದಿನ ಜಾಗೃತರಾಗಬೇಕು, ಮುಂದಿನ ದಿನ ಪೀಳಿಗೆಗೆ ಒಳ್ಳೆಯ ಒಂದು ಸಂದೇಶ ಕೊಡಬೇಕು, ಹಿಂದೂ ರಾಷ್ಟ್ರವನ್ನು ಉಳಿಸುವಂತ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಈ ತಾಲೂಕಿನಲ್ಲಿ ಮಾಡ್ತಾ ಇದ್ದೀವಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷ ಜಿ ಎಸ್ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ರೆಡ್ಡಿ, ಉಪಾಧ್ಯಕ್ಷ ದ್ವಾರಕಾನಾಥ್ ನಾಯ್ಡು, ಪದಾಧಿಕಾರಿಗಳಾದ ವಾಹಿನಿ ಸುರೇಶ್, ಮಂಜುನಾಥ್, ರಾಜಗೋಪಾಲ್, ರಾಜಣ್ಣ ಉಪಸ್ಥಿತರಿದ್ದರು.